Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ತೋರಿಸಿದ್ದೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನನ್ನ ಚಾನಲನ್ನು ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಫಸ್ಟ್ ಟಿಪ್ ಏನಂತ ನೋಡೋಣ ಬನ್ನಿ. ನಾವು ಈ ರೀತಿ ಗಾಜಿನ ಬ್ಯಾಂಗಲ್ಸನ್ನು ತಗೊಂಡು ಹೋಗ್ತಾ ಇರ್ತೀವಿ. ಫಂಕ್ಷನ್ಸ್ಗಾಗಿರ್ಬೋದು, ಎಲ್ಲಾದರೂ ಹೋದಾಗ, ಟ್ರಿಪ್ಸ್ಗೆ ಈ ರೀತಿ ಹೋದಾಗ ಹ್ಯಾಂಡ್ ಬ್ಯಾಗಲ್ಲಿ ಇಲ್ಲಾಂದರೆ ಲಗೇಜ್ ಬ್ಯಾಗಲ್ಲಿ ಹಾಕ್ಕೊಂಡಿರ್ತೀವಿ. ಅದು ಒಡೆದೋಗುತ್ತೇನೋ ಅಂತ ಸ್ವಲ್ಪ ಭಯ ಇರುತ್ತೆ. ಆ ರೀತಿ ಭಯ ಪಡ್ದಿರ ನಾವು ಸೇಫಾಗಿ ಬ್ಯಾಂಗಲ್ಸನ್ನು ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ವೇಸ್ಟ್ ಆಗಿರೋಂಥ ಸಾಕ್ಸನ್ನು ತಗೊಂಡು ಆ ಸಾಕ್ಸಲ್ಲಿ ನಾವು ಈ ರೀತಿ ಬ್ಯಾಂಗಲ್ಸನ್ನು ಇಟ್ಟು ಈ ರೀತಿ ಫೋಲ್ಡ್ ಮಾಡೋದ್ರಿಂದ ಬ್ಯಾಂಗಲ್ಸ್ ಒಡೆದೋಗುತ್ತೇನೋ ಅಂತ ಭಯ ಇರೋದಿಲ್ಲ, ಸೇಫಾಗಿರುತ್ತೆ. ಈ ಬ್ಯಾಂಗಲ್ಸನ್ನು ನಾವು ಹ್ಯಾಂಡ್ ಬ್ಯಾಗಲ್ಲಾಗಿರ್ಬೋದು, ಲಗೇಜ್ ಬ್ಯಾಗಲ್ಲಾಗಿರ್ಬೋದು, ಎಲ್ಲಾದರೂ ನೀವು ಹಾಕ್ಕೋಬೋದು. ಬ್ಯಾಂಗಲ್ಸ್ ಏನು ಒಡೆದೋಗೋ ಚಾನ್ಸಸ್ ಇರೋದಿಲ್ಲ. ಈ ಟಿಪ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿಪ್ ನಂಬರ್ ಟೂ, ನಾವು ಈ ರೀತಿ ಬೆಂಕಿ ಪಟ್ಟಣವನ್ನು ಯೂಸ್ ಮಾಡ್ತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಅದು ಬೆಂಕಿ ಪಟ್ಟಣ ನೀರೇ ಅಂಶ ಬಿದ್ದು ನಮಗೆ ಬೇಗ ಈ ರೀತಿ ಅಂಟ್ಕೊಳ್ಳೋದಿಲ್ಲ. ಈ ರೀತಿ ಇದ್ದಾಗ ನಾವು ಈ ಟಿಪ್ಪನ್ನು ನಾನು ಯೂಸ್ ಮಾಡ್ತಿದ್ದೀನಿ. ನಿಮ್ಗೆ ಈ ಟಿಪ್ ಇಷ್ಟ ಇದ್ದರೆ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಅದೇನು ಅಂತ ನೋಡೋಣ ಬನ್ನಿ. ನಾನು ಮ್ಯಾಚ್ ಬಾಕ್ಸಲ್ಲಿ ಈ ರೀತಿ ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ ಚಾಕ್ ಪೀಸನ್ನು ಹಾಕ್ತಿದ್ದೀನಿ. ಈ ರೀತಿ ಚಾಕ್ ಪೀಸ್ ಆಗೋದ್ರಿಂದ ನಮಗೆ ಆ ನೀರಿನ ಅಂಶ ಎಲ್ಲ ಆ ಚಾಕ್ ಪೀಸ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದೇ ರೀತಿ ಇನ್ನೊಂದು ಟಿಪ್ಪನ್ನು ನಾನು ಆಗಲೇ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ, ಒಂದು ಸರಿ ಆ ವಿಡಿಯೋನ ಚೆಕ್ ಮಾಡಿ. ಈ ರೀತಿ ನಾವು ಚಾಕ್ ಪೀಸ್ ಹಾಕೊಳ್ಳೋದ್ರಿಂದ ಆ ನೀರಿನ ಅಂಶ ಆ ಚಾಕ್ ಪೀಸು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನಮಗೆ ಬೇಗ ಆ ಬೆಂಕಿ ಪಟ್ಟಣ ಅನ್ನೋದು ಅಂಟ್ಕೊಳ್ಳುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನನಗಂತೂ ಈ ಟಿಪ್ ತುಂಬಾ ಇಷ್ಟ ಆಗಿದೆ. ನಿಮ್ಗೆ ಯಾವ ರೀತಿ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲಲ್ಲಿ ಏನೇನೆಲ್ಲ ವೀಡಿಯೋಸ್ ಇದೆ ಅಂತ ಒಂದು ಸರಿ ಚೆಕ್ ಮಾಡಿ ನೋಡಿ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ಆಯಿಲನ್ನು ತಗೊತಾ ಇರ್ತೀವಿ. ಆಯಿಲ್ ಒರಿಜಿನಲ್ಲ ಇಲ್ಲಾಂದರೆ ಫೇಕಾ ಅಂತ ಯಾವ ರೀತಿ ಕಂಡುಹಿಡಿಯೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದು ಯಾವ ರೀತಿ ನಾವು ಈ ಆಯಿಲು ಕಂಡುಹಿಡೋದು ಅಂತ ತೋರಿಸ್ತೀನಿ ಬನ್ನಿ. ಈ ನಾನು ಆಯಿಲಲ್ಲಿ ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ತಿದ್ದೀನಿ. ಈ ರೀತಿ ಆಗಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ನೋಡಬೇಕು. ಈ ರೀತಿ ಹಾಕಿದ್ದೀವಲ್ಲ, ನಾವು ಫಸ್ಟ್ ಹಾಕಿದಾಗ ಯಾವ ಕಲರ್ ಇತ್ತೋ ಆಯಿಲು ಲಾಸ್ಟ್ವರೆಗೂ ಅದೇ ಕಲರೇ ಇದ್ದರೆ ಅದು ಒರ್ಜಿನಲ್ ಅಂತ, ಇಲ್ಲ ಬೇರೆ ಕಲರ್ ಏನಾದ್ರು ಚೇಂಜ್ ಆಗಿದ್ದರೆ ಅದು ಒರ್ಜಿನಲ್ ಅಂತ ಈ ರೀತಿ ನೀವು ಕಂಡಿಡ್ಬೋದು. ಈ ರೀತಿ ಒಂದು ಫೋಕ್ ತಗೊಂಡು ನಾನು ಬೆಳ್ಳುಳ್ಳಿಯನ್ನು ತೆಗೆದ್ಬಿಡ್ತಿದ್ದೀನಿ. ನೋಡಿ, ಫಸ್ಟು ನಾನು ಹಾಕಿದಾಗ ಯಾವ ಆಯಿಲ್ ಇತ್ತೋ ಲಾಸ್ಟ್ವರೆಗೂ ಇದೇ ಥರದ ಕಲರ್ ಆಯಿಲ್ ಇದೆ. ಸೊ ಇದು ಒರ್ಜಿನಲ್ ಅಂತ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಒರ್ಜಿನಲ್ ಯಾವುದು ಫೇಕ್ ಯಾವುದು ಅಂತ ಈಸಿಯಾಗಿ ಕಂಡಿಡ್ಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗೇ ಇರುತ್ತೆ. ಆ್ಯಂಡ್ ಟಿಪ್ ನಂಬರ್ ಫೋರ್, ಈಗ ನಾವು ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು ಕಟ್ ಮಾಡಿರ್ತೀವಿ, ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆದಿರ್ತೀವಿ, ನಮ್ಮ ಕೈ ಅನ್ನೋದು ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ರೀತಿ ಬ್ಯಾಡ್ ಸ್ಮೆಲ್ ಬಂದಾಗ ನಾವು ಈ ಟಿಪ್ಪನ್ನು ಯೂಸ್ ಮಾಡಿದ್ರೆ ನಮ್ಮ ಕೈಗೆ ಇರುವಂಥ ಬ್ಯಾಡ್ ಸ್ಮೆಲ್ಲು ಕ್ಲೀನಾಗೆ ಹೋಗಿಬಿಡುತ್ತೆ. ಅದೇನು ಅಂತ ನೋಡೋಣ. ನಾನು ಸ್ವಲ್ಪ ಟೀ ಪುಡಿಯನ್ನು ತಗೊಂಡು ಈ ರೀತಿ ಕ್ಲೀನಾಗೆ ನಮ್ಮ ಕೈಯೆಲ್ಲ ಉಜ್ಕೊತಿದ್ದೀನಿ. ಈ ರೀತಿ ಬೆರಳು, ಕೈ ಮುಂದೆ ಹಿಂದೆ ಎಲ್ಲ ಕ್ಲೀನಾಗೆ ಆ ಟೀ ಪುಡಿಯಿಂದ ಈ ರೀತಿ ಉಜ್ಜುತ್ತಾ ಇದ್ದೀನಿ. ಈ ರೀತಿ ಉಜ್ಜೋದ್ರಿಂದ ನಮಗೆ ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು ಕಟ್ ಮಾಡಿರೋದನ್ನು ಆ ವಾಸನೆ ಅನ್ನೋದು ಕ್ಲೀನಾಗೆ ಹೋಗಿಬಿಡುತ್ತೆ. ನೀವು ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಫೈವ್. ಈಗ ಫಿಫ್ತ್ ಟಿಪ್ ಏನಂತ ನೋಡೋಣ ಬನ್ನಿ. ನಾವು ಅಡುಗೆ ಮಾಡಿದಾಗ, ಚಪಾತಿ ಹಿಟ್ಟು ಕಲಸಾಗ, ಏನಾದರೂ ಕೆಲಸ ಮಾಡುವಾಗ ಈ ರೀತಿ ಬ್ಯಾಂಗಲ್ಸನ್ನು ಹಾಕ್ಕೊಂಡಿರ್ತೀವಿ. ಅದು ಹಿಂದೆ ಮುಂದೆ ಬಂದು ನಮ್ಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಸಿಂಗಲ್ ಬ್ಯಾಂಗಲ್ ಆದರೆ ಈ ರೀತಿ ಹಿಂದೆಗೆ ಟೈಟಾಗಿ ಎಳ್ಕೊಂಡ್ರೆ ಇರುತ್ತೆ. ಆದರೆ ಜಾಸ್ತಿ ಬ್ಯಾಂಗಲ್ಸ್ ಆದಾಗ ಈ ರೀತಿ ಹಿಂದೆ ಎಳ್ಕೊಂಡ್ರು ಕೂಡ ಇರೋದಿಲ್ಲ, ಮುಂದೆಗೆ ಬಂದುಬಿಡ್ತಾ ಇರುತ್ತೆ. ಆ ರೀತಿ ಇದ್ದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಬಲಿ. ನಾನು ಈ ರೀತಿ ರಬ್ಬರ್ ಬ್ಯಾಂಡನ್ನು ಈ ರೀತಿ ಕೈಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳೋದ್ರಿಂದ ನಮಗೆ ಆ ಬ್ಯಾಂಗಲು ಹಿಂದೆ ಮುಂದೆ ಹೋಗೋದಿಲ್ಲ, ನಮಗೆ ಡಿಸ್ಟರ್ಬೆನ್ಸು ಆಗೋದಿಲ್ಲ. ನಾವು ಕ್ಲೀನಾಗಿ ನಮ್ಮ ಕೆಲಸವನ್ನು ಮಾಡ್ಕೋಬೋದು. ನೀವು ಈ ಒಂದು ಸಾರಿ ಈ ಟಿಪ್ಪನ್ನು ಫಾಲೋ ಮಾಡಿ. ನನಗೆ ಹೇಗಿದೆಯಂತ ಕಾಮೆಂಟ್ ಮಾಡಿ. ಇಂತಹ ಒಳ್ಳೆ ಒಳ್ಳೆ ಟಿಪ್ಸು ನನ್ನ ಚಾನಲಲ್ಲಿ ಜಾಸ್ತಿನೇ ಇದೆ. ಒಂದು ಸಾರಿ ನನ್ನ ವೀಡಿಯೋಸನ್ನು ಓಪನ್ ಮಾಡಿಬಿಟ್ಟು ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಸಾರಿ ಟ್ರೈ ಮಾಡಿ. ಟಿಪ್ ನಂಬರ್ ಸಿಕ್ಸ್, ಎಲ್ಲರ ಮನೆಯಲ್ಲಿ ಈ ರೀತಿ ಸ್ವಿಚ್ ಬಾಕ್ಸ್ ಇದ್ದೇ ಇರುತ್ತೆ. ಕೆಲವೊಂದು ನಾವು ಯೂಸ್ ಮಾಡ್ತಾ ಇರ್ತೀವಿ, ಕೆಲವೊಂದು ಯೂಸ್ ಮಾಡೋದೇ ಇಲ್ಲ. ಆ ರೀತಿ ಯೂಸ್ ಮಾಡ್ದಿರ ಈ ರೀತಿ ಬಿಟ್ಟಿರ್ತೀವಲ್ಲ, ಆ ಪ್ಲಗ್ ಒಳಗಡೆ ಯಾರಾದರೂ ಚಿಕ್ಕ ಮಕ್ಕಳು ಕೈ ಇಡೋದು ಈ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗ್ ಇಡೋದ್ರಿಂದ ನಮಗೆ ತುಂಬಾ ಡೇಂಜರು. ಆ ರೀತಿ ಇಡಬಾರ್ದು ಅಂತ ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸಿಂಪಲ್ ಆಗಿರುವಂಥ ಟಿಪ್ಪು. ಈ ರೀತಿ ಒಂದು ಪ್ಲಾಸ್ಟರನ್ನು ತಗೊಂಡಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ಈ ರೀತಿ ಕಟ್ ಮಾಡಿ ಈ ರೀತಿ ವೇಸ್ಟ್ ಆಗಿರುವಂಥ ಪ್ಲೆಗ್ಗೆ ನಾನು ಈ ರೀತಿ ಅಂಟಿಸ್ತಾ ಇದ್ದೀನಿ. ಈ ರೀತಿ ಅಂಟಿಸೋದ್ರಿಂದ ಚಿಕ್ಕ ಮಕ್ಕಳು ಏನು ಕೈ ಇಡೋದಿಲ್ಲ, ನಮಗೂ ಕೈ ಇಡ್ತಾರೇನೋ ಅಂತ ಟೆನ್ಷನ್ನು ಇರೋದಿಲ್ಲ. ಮತ್ತು ನಮ್ಗೆ ಯಾವಾಗ ಬೇಕೋ ಆವಾಗ ಆ ಪ್ಲಾಸ್ಟರನ್ನು ತೆಗೆದು ಯೂಸ್ ಮಾಡ್ಕೋಬೋದು. I hope ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. And thanks for watching.